ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಮಾಡತಕ್ಕಂತಹ ವಂದನೆಗಳು. ಇಪ್ಪತ್ತು ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಿನ ಶುಭಾಶುಭ ಫಲಗಳನ್ನು ನೋಡುವುದಾದರೆ ತುಲಾರಾಶಿಯವರಿಗೆ ಗ್ರಹಗತಿಗಳು ಆರಂಭಕ್ಕೂ ಮಾರ್ಚ್ ತಿಂಗಳ ಅಂತ್ಯಕಾಲಕ್ಕೂ ಸ್ವಲ್ಪ ವ್ಯತ್ಯಾಸ ಬರುವುದರಿಂದ ಎರಡು ಭಾಗಗಳನ್ನಾಗಿ, ಹದಿನೈದನೇ ತಾರೀಕು ಒಂದು ಭಾಗ, ನಂತರದ ಎರಡನೇ ಭಾಗಗಳನ್ನಾಗಿ ಮಾಡಿ ಗ್ರಹಗತಿಗಳ ಫಲಾಫಲಗಳನ್ನು ನೋಡುವುದಾದರೆ ತುಲಾರಾಶಿಯವರಿಗೆ ಹಿಂದಿನೆಂದಿಗಿಂತಲೂ ಕೂಡ ಈ ತಿಂಗಳು ಬಹಳ ಶುಭಪ್ರದವಾಗಿರ್ತಕ್ಕಂತಹ ಫಲಗಳಿದೆ. ಯಾಕಂತ ಹೇಳಿದರೆ ಕೊನೆಯ ಭಾಗದಲ್ಲಿ ಹೇಳ್ತೇನೆ, ಎಪ್ಪತ್ತು ಪರ್ಸೆಂಟೇಜು ಶುಭ ಫಲಗಳಿದೆ. ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಪ್ರವೃತ್ತಿಯನ್ನು ನೀವು ಮಾಡಿದ್ದೇ ಆದರೆ ಉತ್ತಮವಾಗಿರ್ತಕ್ಕಂತಹ ಲಾಭಗಳನ್ನು ಪಡ್ಕೊಳ್ತೀರಾ. ಏನಾದರೂ ಹೊಸ ಕಾರ್ಯಗಳನ್ನು ಆರಂಭ ಮಾಡುವುದಾದರೆ ಮಾರ್ಚ್ ತಿಂಗಳು ಬಹಳ ಉತ್ತಮವಾಗಿರ್ತಕ್ಕಂತಹ ತಿಂಗಳು ನಿಮ್ಮದಾಗಿರುತ್ತದೆ. ಅದೇ ರೀತಿಯಲ್ಲಿ ಸೈಟು, ಮನೆ, ಮಠ ಇತ್ಯಾದಿ ಯಾವುದೇ ಒಂದು ಪಡ್ಕೊಳ್ಳುವುದಾದರೂ ಕೂಡ, ಸೈಟು ಇತ್ಯಾದಿ ವ್ಯಾಪಾರಗಳನ್ನಾದರೂ ಕೂಡ ಇದೇ ತಿಂಗಳಲ್ಲಿ ನೀವು ಕಾರ್ಯಪ್ರವೃತ್ತರಾಗಿ. ಯಾಕಂತ ಹೇಳಿದರೆ ಮಾರ್ಚ್ ತಿಂಗಳು ಹಿಂದಿನೆಂದಿಗಿಂತಲೂ ಕೂಡ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಫಲ ಕೊಡತಕ್ಕಂತಹ ತಿಂಗಳು ನಿಮ್ಮದಾಗಿದೆ. ಅದಕ್ಕೆ ಕಾರಣವೂ ಕೂಡ ಇದೆ. ವ್ಯವಹಾರಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಯಾವುದೇ ರೀತಿ ಕಷ್ಟಗಳು ಕಂಡುಬರುವುದಿಲ್ಲ. ಉತ್ತಮವಾಗಿರ್ತಕ್ಕಂತಹ ಜೀವನವನ್ನು ನಡೆಸತಕ್ಕಂತಹ ತಿಂಗಳೇ ಮಾರ್ಚ್ ತಿಂಗಳಾಗಿದೆ. ಇದಕ್ಕೆ ಕಾರಣ ಗುರುಬಲ. ನಿಮಗೆ ಸಪ್ತಮದಲ್ಲಿ ಇರತಕ್ಕಂತಹ ಗುರು, ಮೇಷರಾಶಿಯಲ್ಲಿರ್ತಕ್ಕಂತಹ ಗುರು ಉತ್ತಮವಾಗಿರ್ತಕ್ಕಂತಹ ಫಲ ಕೊಡತಕ್ಕವಂತನಾಗಿರ್ತಾನೆ. ಗುರುಬಲದಿಂದ ದೈವರ ಚಿಂತನೆಯನ್ನು ನಾವು ನೋಡ್ತೇವೆ. ಅದೇ ಗುರುವಿನಿಂದ ಪೂರ್ವಾರ್ಜಿತ ಪುಣ್ಯ ಭಾಗವೂ ಕೂಡ ನಾವು ನೋಡುತ್ತೇವೆ. ಆದ್ದರಿಂದ ಎಲ್ಲ ಪುಣ್ಯ ಭಾಗಗಳು ಕೂಡ ಮಾರ್ಚ್ ತಿಂಗಳಲ್ಲಿ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಫಲ ಕೊಡುವಂತಹ, ಆದ್ದರಿಂದ ಮಾರ್ಚ್ ತಿಂಗಳು ಬಹಳ ಉತ್ತಮವಾಗಿದೆ. ವಿದ್ಯಾರ್ಥಿಗಳಿಗೆ ಮಾಡತಕ್ಕಂತಹ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನವನ್ನು, ನಾಳೆ ಇದೇ ತಿಂಗಳು ಬರತಕ್ಕಂತಹ ಮಾರ್ಚ್ ತಿಂಗಳಲ್ಲಿ ಎಕ್ಸಾಮ್ ಬರೀತಕ್ಕಂತಹ ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನು ಪಡ್ಕೊಳ್ಳುತ್ತಾರೆ. ಆದರೂ ಬೇರೆ ಗ್ರಹಗತಿಗಳಿಂದ ಬರತಕ್ಕಂತಹ ಮೂವತ್ತು ಪರ್ಸೆಂಟೇಜು ಅಶುಭ ಫಲಗಳು ಏನಂತ ಹೇಳಿದರೆ, ಮಾಡತಕ್ಕಂತಹ ವ್ಯವಹಾರ ಕ್ಷೇತ್ರಗಳಲ್ಲಿ ಶತ್ರುಗಳ ಬಗ್ಗೆ ಗಮನ ಇರಲಿ. ಯಾರಾದರೂ ಪಾರ್ಟ್ನರುಗಳು ಅಂತ ಇದ್ದರೆ ಪಾರ್ಟ್ನರಿನ ಬಗ್ಗೆ ಸ್ವಲ್ಪ ಆಲೋಚನೆಯನ್ನು ಮಾಡಿ, ಲೆಕ್ಕಪತ್ರಗಳಲ್ಲಿ ಆಲೋಚನೆಯನ್ನು ಮಾಡಿ, ಪರಿಶೀಲನೆಯನ್ನು ಮಾಡಿ. ಮಾರ್ಚ್ ತಿಂಗಳ ಕೊನೆಯ ಭಾಗದಲ್ಲಿ ಬೇರೆ ಗ್ರಹಗಳ ಗತಿಯ ಫಲ ಫಲಗಳಿಂದ ಅಂತ್ಯಭಾಗದಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆದೀತು. ಮಾಡತಕ್ಕಂತಹ ಉದ್ಯೋಗದ ಉದ್ದೇಶ ಇಟ್ಟುಕೊಂಡು ನೀವು ಯಾತ್ರೆಗಳನ್ನು ಮಾಡತಕ್ಕಂತಹ ಪ್ರಸಂಗ, ಆ ಯಾತ್ರೆಗಳಲ್ಲಿ ಬರತಕ್ಕಂತಹ ಆಯಾಸ, ಆಯಾಸದಿಂದ ಬರತಕ್ಕಂತಹ ಅನಾರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಬರತಕ್ಕಂತಹ ಈ ಕಿಂಚಿತ್ತಾದ ಅಶುಭಗಳು ನಿಮಗೆ ಶುಭ ಪ್ರಭವಾಗಬೇಕಾದರೆ ಆ ತುಲಾರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ, ಶುಕ್ರಗ್ರಹದಿಂದ ಸೂಚಿಸಲ್ಪಡತಕ್ಕಂತಹ ದೇವಿಯ ಆರಾಧನೆ, ಸಪ್ತಶತಿ ಪಾರಾಯಣ, ಸ್ತ್ರೀ ಸೂಕ್ತ ಪಾರಾಯಣ ಅಥವಾ ಶ್ರೀ ಸೂಕ್ತದ ಪಠಣಗಳಿಂದ ಅಶುಭವೂ ಕೂಡ ಶುಭಪ್ರದವಾದೀತು. ದೇವರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಿ ತಂದೆ ತಾಯಿಗಳ ಆಶೀರ್ವಾದವನ್ನು ಪಡೆದುಕೊಂಡು ನೀವು ಉತ್ ಕ್ರಿಯೆಗಳನ್ನು ಆರಂಭ ಮಾಡಿದ್ದೇ ಆದರೆ ಅಶುಭವೂ ಶುಭವಾಗಿ ಕ್ರಿಯೆಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀವು ಪಡ್ಕೊಳ್ತೀರಾ. ಇನ್ನು ನಿಮಗೆ ಉತ್ತಮವಾಗಿರ್ತಕ್ಕಂತಹ ತಾರೀಖುಗಳನ್ನು ಮಾರ್ಚ್ ತಿಂಗಳಲ್ಲಿ ನೋಡುವುದಾದರೆ ತುಲಾ ರಾಶಿಯವರಿಗೆ ಮೂರು, ಅದೇ ರೀತಿಯಾಗಿ ಏಳು, ಹದಿನೇಳು, ಇಪ್ಪತ್ತ ನಾಲ್ಕು ಈ ತಿಂಗಳಿನ ಈ ತಾರೀಖುಗಳು ಶುಭಪ್ರದವಾಗಿರುತ್ತದೆ. ಉತ್ತಮವಾಗಿರ್ತಕ್ಕಂತಹ ಬಣ್ಣ ವರ್ಣಗಳನ್ನು ನಾವು ನೋಡುವುದಾದರೆ ತುಲಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಆದ್ದರಿಂದ ಶ್ವೇತವರ್ಣ, ಶ್ವೇತ ಅಂತ ಹೇಳಿದರೆ ಬಿಳಿ ಬಣ್ಣ, ಹಳದಿ, ಅದೇ ರೀತಿಯಾಗಿ ಶ್ವೇತ ಮಿಶ್ರಿತ ಹಳದಿ ಬಣ್ಣಗಳು ನಿಮಗೆ ಶುಭಪ್ರದವಾಗಿರುತ್ತದೆ. ದೇವತಾ ಅನುಗ್ರಹದಿಂದ ಎಲ್ಲವೂ ಕೂಡ ನಿಮಗೆ ಶುಭವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.